ಕೋ ಮೂಕಃ ಅಂತ ಒಂದು ಒಂದು ಪ್ರಶ್ನೆ. ಈ ಲೋಕದಲ್ಲಿ ಮೂಕನು ಯಾರು ಅಂತ ಪ್ರಶ್ನೆ. ನಮಗೆ ತಕ್ಷಣ ಅನಿಸುತ್ತೆ, ಏನ್ ಇದೇನ್ ದೊಡ್ಡ ಪ್ರಶ್ನೆನಾ? ಮೂಕ ಅಂತಂದ್ರೆ ಯಾರು? ಯಾರಿಗೆ ಮಾತಾಡಕ್ಕಾಗೋದಿಲ್ವೋ ಅವನು ತಾನೇ ಮೂಕ. ಇದೇನ್ ದೊಡ್ಡ ಪ್ರಶ್ನೆ ಏನಿದೆ? ಇದನ್ನು ಶಂಕರರು ಈ ಪ್ರಶ್ನೆಯನ್ನೆತ್ತಿ ಅದಕ್ಕೆ ಅವರು ಉತ್ತರ ಕೊಡುವಂತಹ ಅವಶ್ಯಕತೆ ಏನಿದೆ? ಯಾರನ್ನು ಬೇಕಾದ್ರೂ ಕೇಳಿದ್ರೆ ಹೇಳ್ತಾರೆ ಮೂಕ ಅಂದ್ರೆ ಯಾರ್ರೀ? ಕನ್ನಡ ಕನ್ನಡ ಭಾಷೆಯಲ್ಲಿ ಮಾತಾಡುವವರು ಯಾರಿದ್ರು ಅವರ ಹತ್ರ ಹೋಗಿ ಮೂಕ ಅಂದ್ರೆ ಯಾರು ಅಂತ ಕೇಳಿದ್ರೆ ಮಾತಾಡ್ಲಿಕ್ಕೆ ಆಗದೆ ಇರುವವನು ಅಂತ ಹೇಳ್ತಾರೆ. ಅದನ್ನ ಇದು ದೊಡ್ಡ ಪ್ರಶ್ನೆನೇ ಅಲ್ಲ, ಇದಕ್ಕೆ ಅವ್ರ ಪ್ರಶ್ನೆ ಎತ್ತುವುದೇನು, ಅದಕ್ಕೆ ಅವರು ಉತ್ತರ ಕೊಡುವುದೇನು ಅಂತ ಕೆಲವರಿಗೆ ಅನಿಸುತ್ತೆ. ಆದ್ರೆ ಮೂಕ ಯಾರು ಅಂತಂದ್ರೆ ಯಾರಿಗೆ ಮಾತಾಡಕ್ಕಾಗುವುದಿಲ್ವೋ ಅವನು ಅನ್ನುವುದು ನಿಜವಾದಂತಹ ಉತ್ತರ ಅಲ್ಲ. ಅದು ವ್ಯವಹಾರದಲ್ಲಿ ಆ ಥರ ಆಗ್ಬಿಟ್ಟಿದೆ. ಆದ್ರೆ ಶಂಕರರು ಇಲ್ಲೇನ್ ಹೇಳಿದ್ದಾರೆ ಅಂತಂದ್ರೆ, ಮೂಕ ಅಂದ್ರೆ ಯಾರು ಅಂತ ಕೇಳಿದ್ರೆ ಯಾರು ಮಾತನಾಡಬೇಕಾದ ಸಂದರ್ಭದಲ್ಲಿ ಮಾತಾಡದೆ ಸುಮ್ಮನೆ ಕೂತ್ಕೊಳ್ತಾನೋ ಅವನು ನಿಜವಾದಂತಹ ಮೂಕ ಅಂತ ಅವರ ಅರ್ಥವನ್ನು ಹೇಳಿದ್ದಾರೆ. ಯಾಕೆ ಅಂತಂದ್ರೆ ನಿಜವಾಗಲೂ ಒಬ್ಬನಿಗೆ ಮಾತಾಡಕ್ಕಾಗಲ್ಲ. ಒಬ್ಬ ಮೂಕ, ನಾವು ವ್ಯವಹಾರದಲ್ಲಿ ಯಾರನ್ನು ಮೂಕ ಅಂತ ಹೇಳ್ತೀವೋ ಆ ಥರದವನೊಬ್ಬ ಇದ್ದಾನೆ. ಆದರೆ ಅವನು ಯಾವಾಗಾದರೂ ಮಾತಾಡಬೇಕಾದ ಸಂದರ್ಭದಲ್ಲಿ ಅವನ ಬಾಯಿಂದ ಹೇಳಲಿಕ್ಕಾಗದೇ ಇದ್ರೂ ಇನ್ನೊಬ್ಬರಿಗೆ ಹೇಳ್ ತಲುಪಿಸಲೇಬೇಕಾದ ವಿಚಾರವನ್ನು ಅವನು ಬರದೋ ಅಥವಾ ಏನೋ ಕೈಯಿಂದ ಸಂಜ್ಞೆಗಳನ್ನು ಮಾಡಿಯೋ ಇನ್ನೊಬ್ಬರಿಗೆ ತಿಳಿಸಿದಾನೆ ಅಂತಂದ್ರೆ ಅವನು ಮೂಕ ಅಲ್ವೇ ಅಲ್ಲ. ಯಾಕೆ ಅಂತಂದ್ರೆ ಅವನಿಗೆ ಮಾತಾಡಕ್ಕಾಗೋದಿಲ್ಲ ಅನ್ನೋದು ಒಂದು ಹೌದಷ್ಟೇ. ಆದರೆ ಹಾಗಂತ ಹೇಳಿ ಅವನು ಇನ್ನೊಬ್ಬರಿಗೆ ಸಮಯ ಕಾಲ ಕಾಲಕ್ಕೆ ಯಾರಿಗೆ ಏನ್ ಹೇಳಬೇಕಾಗಿದೆಯೋ ಆ ಸಂದರ್ಭದಲ್ಲಿ ಸುಮ್ಮನೆ ಕೂತ್ಕೊಳ್ಳದೆ ಅವರಿಗೆ ತಕ್ ಬೇಕಾದಂತಹ ಸಮಾಚಾರವನ್ನು ಹೇಳ್ತಾ ಇದ್ದಾನೆ ಬೇರೆ ರೂಪದಲ್ಲಿ. ಈ ಬಾಯಲ್ಲಿ ಹೇಳಕ್ಕಾಗುವುದಿಲ್ವಾದ್ರಿಂದ ಅವನಿಗೆ ಸಾಧ್ಯವಾದ ರೀತಿಯಲ್ಲಿ ಇನ್ನೊಬ್ಬರಿಗೆ ಒಳ್ಳೆಯ ವಿಚಾರಗಳನ್ನು ಅವನು ಹೇಳ್ತಾನೆ ಇದ್ದಾನೆ. ಆದ್ರಿಂದ ಅವನನ್ನ ನಿಜವಾದಂತಹ ಮೂಕ ಅಂತ ಹೇಳಲಿಕ್ಕಾಗುವುದೇ ಇಲ್ಲ. ಮಾತು ಬರುವುದಿಲ್ಲ ಅನ್ನುವ ಒಂದೇ ಒಂದು ಕಾರಣಕ್ಕೆ ಅವನನ್ನು ಮೂಕ ಅಂತ ಹೇಳಲಿಕ್ಕೆ ಸಾಧ್ಯ ಆಗುವುದಿಲ್ಲ. ನಿಜವಾದ ಮೂಕ ಯಾರು ಅಂತಂದ್ರೆ ಮಾತಾಡ್ಲಿಕ್ಕೆ ಸಾ ಮಾತಾಡುವ ಸಾಮರ್ಥ್ಯ ಇದ್ರೂ ಸಹ ಸರಿಯಾದಂತಹ ಸಮಯದಲ್ಲಿ ಸುಮ್ಮನೆ ಯಾರು ಕೂತ್ಕೊಳ್ತಾನೋ ಅವನು ನಿಜವಾದಂತಹ ಮೂಕ ಅಂತ ಶಂಕರರು ಉತ್ತರ ಕೊಟ್ಟಿದ್ದಾರೆ.